Namma Gurukula YouTube ಚಾನಲ್ನ ಲೇಟೆಸ್ಟ್ ವಿಡಿಯೋಗೆ ಸ್ವಾಗತ, ಹಾಗೆಯೇ ನಮಸ್ಕಾರ ಎಲ್ರಿಗೂ ಸಹ. ನಾನು ತುಂಬ ದಿನಗಳೇ ಆಗಿತ್ತು ಕ್ಯಾಮ್ರಾ ಮುಂದೆ ಬಂದು ನಾನು ವಿಡಿಯೋ ಮಾಡಿ, ಅದರಲ್ಲೂ ಸಹ ಶಿಕ್ಷಣ ಮಾಹಿತಿ, ಉದ್ಯೋಗ ಮಾಹಿತಿಗೆ ಸಂಬಂಧಿಸಿದಂತೆ. ಇಂದು ನಾನು ಒಂದು ಗುಡ್ ನ್ಯೂಸನ್ನು, ಅದರಲ್ಲೂ ಸಹ ಸ್ಪರ್ಧಾರ್ಥಿಗಳಿಗೆ, ಅಂದರೆ ಯಾರು ಕರ್ನಾಟಕ ಸರ್ಕಾರಿ ಹುದ್ದೆಗಳಿಗಾಗಿ ವರ್ಷಾನುಗಟ್ಟಲೆ ಓದ್ತಾ ಕುಳಿತಿದ್ದೀರೋ, ಅದರಲ್ಲೂ ಸಹ ಮಾಸ್ಟರ್ ಡಿಗ್ರಿ ಮಾಡಿ B.Ed D.Ed ಮಾಡಿ ಒಂದು ಸರ್ಕಾರಿ ಉದ್ಯೋಗ ಪಡಿಬೇಕು, ಟೀಚಿಂಗ್ ಹುದ್ದೆಗಳನ್ನೇ ಪಡಿಬೇಕು ಅಂದ್ಕೊಂಡಿರೋರಿಗೆ ಇದೊಂದು ಬೃಹತ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕರ್ನಾಟಕ ಸರ್ಕಾರ ಮೀನಾಮೇಷ ಎಣಿಸಿ ಕೊನೆಗೂ ಸಹ ಈ ಒಂದು ಗುಡ್ ನ್ಯೂಸನ್ನು ನೀಡ್ತಿದೆ. ಉನ್ನತ ಶಿಕ್ಷಣ ಇಲಾಖೆ ಸ್ಪೆಷಲಿ ಈ ಒಂದು ಗುಡ್ ನ್ಯೂಸನ್ನು ನೀಡಿರೋದು. ಸೊ ಒಟ್ಟಾರೆ ಕರ್ನಾಟಕ ಸರ್ಕಾರ ಇವಾಗ 2000 ಹುದ್ದೆಗಳನ್ನು, 2000 ಬೋಧಕ ಹುದ್ದೆಗಳನ್ನು ನೇಮಕಾತಿ ಮಾಡಲಿಕ್ಕೆ ಇವಾಗ ಮುಂದಾಗಿರುವಂಥದ್ದು. ಉನ್ನತ ಶಿಕ್ಷಣ ಇಲಾಖೆಯೂ ಸಹ ಈ ಸಂಬಂಧಪಟ್ಟಂತೆ ಆದೇಶವನ್ನು ಹೊರಡಿಸಿದೆ. ಯಾವ್ಯಾವ ಹುದ್ದೆಗಳು ಯಾವ್ಯಾವ ಕಾಲೇಜುಗಳಲ್ಲಿ, ಅಂದರೆ ಯಾವ್ಯಾವ ಶಿಕ್ಷಣ ಸಂಸ್ಥೆಗಳಲ್ಲಿ, ಈಗ ಇಂಜಿನಿಯರಿಂಗ್ ಕಾಲೇಜುಗಳಿದೆ, ಪಾಲಿಟೆಕ್ನಿಕ್ ಕಾಲೇಜುಗಳಿದೆ, ಹಾಗೆಯೇ GFGC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿದ್ದಾವೆ, ಹಾಗೆಯೇ UVCE ಕಾಲೇಜುಗಳಿದ್ದಾವೆ. ಸೊ ಇಲ್ಲೆಲ್ಲ ಯಾವ್ಯಾವ ಹುದ್ದೆಗಳನ್ನು ಎಷ್ಟೆಷ್ಟು ಭರ್ತಿ ಮಾಡ್ತವೆ ಅಂತಲೂ ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಗುಡ್ ನ್ಯೂಸ್ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, 5 ವರ್ಷ ವಯೋಮಿತಿ ಸಡಿಲಿಕೆಯನ್ನ ನೀಡಿ ಈ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಹೊರಟಿರುವಂಥದ್ದು. ಸೊ ಈ ಹಿಂದೆ ಜಸ್ಟ್ 2027ರ ಡಿಸೆಂಬರ್ 31ರವರೆಗೆ ನೇಮಕಾತಿಗಾಗಿ ಹೊರಡಿಸುವಂತಹ ಆಲ್ ನೋಟಿಫಿಕೇಶನ್ಗೆ ಜಸ್ಟ್ 3 ಇಯರ್ಸ್ ಮಾತ್ರ ವಯೋಮಿತಿ ಸಡಿಲಿಕೆಯನ್ನ ಏರಿಕೆ ಮಾಡಿ ವಯೋಮಿತಿ ಸಡಿಲಿಕೆಯನ್ನ ನೀಡಿ ನೇಮಕಾತಿ ಮಾಡಿಕೊಳ್ಳಿಕ್ಕೆ 2025ರ ಸೆಪ್ಟೆಂಬರ್ನಲ್ಲಿ ಒಂದು ಆದೇಶವನ್ನು ಕೊಟ್ಟಿತ್ತು ಕರ್ನಾಟಕ ಸರ್ಕಾರ. ಇವಾಗ ಸಂಘ ಸಂಸ್ಥೆಗಳು ಹಾಗೆಯೇ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳ ಬೇಡಿಕೆ ಮೇರೆಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನ ಈ ಹುದ್ದೆಗಳಿಗೂ ಸಹ ಅನ್ವಯವಾಗುವಂತೆ ಒಂದು ನೇಮಕಾತಿಯನ್ನ ಮಾಡ್ಕೊಳ್ತಿರೋದು. ಆದ್ರಿಂದ ಈ ಎರಡು ಗುಡ್ ನ್ಯೂಸು ನಿಮಗಾಗಿ. ಮಾಸ್ಟರ್ ಡಿಗ್ರಿ ಮಾಡಿ ಅಥವಾ B.Ed ಮಾಡಿ, M.Ed ಮಾಡಿ, ಯಾರು ಬೋಧಕ ಹುದ್ದೆಗಳಿಗೆ, ಟೀಚಿಂಗ್ ಪೋಸ್ಟ್ಗಳಿಗೆ, ನಾನು ಲೆಕ್ಚರ್ ಪೋಸ್ಟು, ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ಗಳಿಗೆ ಹೋಗಬೇಕು ಅಂದ್ಕೊಂಡಿದ್ರು ಅವರಿಗೆ ಇದೊಂದು ಗುಡ್ ನ್ಯೂಸು. ಸೊ ಹುದ್ದೆಗಳು ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ನೋಡ್ಬಿಡೋಣ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ, GFGC ಕಾಲೇಜುಗಳಲ್ಲಿ ಏನು ಎಲ್ಲ BCom, BBM, BA, BSc ಈ ಒಂದು ಕೋರ್ಸ್ಗಳಿರುವಂತಹ ಕಾಲೇಜುಗಳಲ್ಲಿ, GFGC ಕಾಲೇಜುಗಳಲ್ಲಿ 826 ಅಸಿಸ್ಟೆಂಟ್ ಪ್ರೊಫೆಸರ್, ಸಹಾಯಕ ಪ್ರಾಧ್ಯಾಪಕರು, ಹಾಗೆಯೇ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ 186 ಅಸಿಸ್ಟೆಂಟ್ ಪ್ರೊಫೆಸರ್, ಹಾಗೆಯೇ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ 941 ಉಪನ್ಯಾಸಕರು, ಅಂದರೆ ಲೆಕ್ಚರರ್ಸ್ ಹುದ್ದೆಗಳನ್ನು ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ, ಹಾಗೆಯೇ UVCE ಕಾಲೇಜುಗಳಲ್ಲಿ 47 ಪ್ರೊಫೆಸರ್ ಹುದ್ದೆಗಳನ್ನು, ಲೆಕ್ಚರರ್ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ಇವಾಗ ಉನ್ನತ ಶಿಕ್ಷಣ ಇಲಾಖೆ ಸ್ಪೆಷಲಿ ಮುಂದಾಗಿರುವಂಥದ್ದು. ಈ ಸಂಬಂಧಪಟ್ಟಂತೆ ಆದೇಶವನ್ನು ಸಹ ಹೊರಡಿಸಿರೋದು. ಸೊ ಯಾರು ಈ ಹುದ್ದೆಗಳಿಗೆ ಅರ್ಹರಾಗಿದ್ದೀರೋ ಅವರೆಲ್ಲ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ರೆಡಿಯಾಗಿ ಇವಾಗ. ಸೊ ಸದ್ಯದಲ್ಲೇ ನೋಟಿಫಿಕೇಶನ್ ಬಿಡುಗಡೆಯಾಗುತ್ತೆ, ಶೀಘ್ರದಲ್ಲೇನೆ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ನೀವು ಇಂಪಾರ್ಟೆಂಟ್ ಆಗಿ ಇನ್ಕಮ್ ಸರ್ಟಿಫಿಕೇಟನ್ನು, ಕಾಸ್ಟ್ ಸರ್ಟಿಫಿಕೇಟನ್ನು, ಬರ್ತ್ ಸರ್ಟಿಫಿಕೇಟನ್ನು ಸಹ ರೆಡಿ ಮಾಡ್ಕೊಳ್ಳಿ. ಈ ಹುದ್ದೆಗಳನ್ನು ಒಂದು 2.5, ಇನ್ನು ಕಾಂಗ್ರೆಸ್ ಗೌರ್ಮೆಂಟ್ ಇವಾಗ ಇನ್ನು 2.5 ವರ್ಷ ಇದೆ ಅಂದ್ಕೊಂಡ್ರೆ ಆ ಒಂದು 2.5 ವರ್ಷದೊಳಗಡೆ ನೇಮಕಾತಿ ಮಾಡುತ್ತೋ ಇಲ್ವೋ, ಆದರೆ 5 ವರ್ಷ ಸಡಿಲಿಕೆಯನ್ನು ನೀಡಿರೋದ್ರಿಂದ ಸರ್ಕಾರಿ ಬೊಕ್ಕಸಕ್ಕಂತೂ ತುಂಬಾನೇ ದುಡ್ಡು ಕಲೆಕ್ಟ್ ಆಗುತ್ತೆ ಅನ್ನೋದನ್ನ ಯಾರು ಸಹ ಮರೆಯೋ ಹಾಗಿಲ್ಲ. ಹಾಗೆಯೇ ಇಲ್ಲಿ ಮುಖ್ಯವಾಗಿ ನೀವು ಈಗಲೇ ತಿಳ್ಕೊಬೇಕಾದದ್ದು, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಜಿ ಶುಲ್ಕ ಬರೋಬ್ಬರಿ ನಿಮಗೆ 2,000 ಮೇಲ್ಪಟ್ಟಿರುತ್ತೆ ಜನರಲ್ ಕೆಟಗರಿ. ಹಾಗೆಯೇ OBC category ಅಭ್ಯರ್ಥಿಗಳಿಗೆ ಅಬೌವ್ 2000 ಖಂಡಿತ ಇರುತ್ತೆ. ಅದು 2500 ಆಗಿರ್ಬೋದು ಅಥವಾ 3000 ಆದರೂ ಆಗಿರ್ಬೋದು. ಇನ್ನು SC ST ಪ್ರವರ್ಗ 1 ಅಭ್ಯರ್ಥಿಗಳಿಗೆ 1000 ರುಪೀಸ್ ಅಬೌವ್ ಇರ್ಬೋದು ಈ ಒಂದು ಹುದ್ದೆಗಳಿಗೆ ಅರ್ಜಿ ಶುಲ್ಕ. ಸೊ ಲಾಸ್ಟ್ ಟೈಮು 3 ಇಯರ್ಸ್ ವಯೋಮಿತಿ ಸಡಿಲಿಕೆ ಕೊಟ್ಟಾಗ ಸಾಮಾನ್ಯ ವರ್ಗದವರಿಗೆ 40 ಇಯರ್ಸು, OBCಗೆ 43, SC STಗೆ 45 ಇಯರ್ಸು ಗರಿಷ್ಠ ವಯೋಮಿತಿಯನ್ನು ನಿಗದಿ ಮಾಡಲಾಗಿತ್ತು. ಸೊ ಇವಾಗ 5 ವರ್ಷ ಸಡಿಲಿಕೆಯನ್ನು ಕೊಡೋದ್ರಿಂದ 2027ರ ಡಿಸೆಂಬರ್ 31ರವರೆಗೆ ಇವಾಗ ನಿಮ್ಮ ವಯಸ್ಸಿನ ಗರಿಷ್ಠ ವಯೋಮಿತಿ ನಿಮಗೆ OBC ಅವ್ರಿಗೆ 45 ಆಗುತ್ತೆ, SC ST ಅವ್ರಿಗೆ 47ರವರೆಗೂ ಅವಕಾಶ ಸಿಗುತ್ತೆ. ಹಾಗೆಯೇ ಸಾಮಾನ್ಯ ವರ್ಗದವ್ರಿಗೆ 42 ಆಗುತ್ತೆ ಅನಿಸುತ್ತೆ ಆಲ್ಮೋಸ್ಟು. ಸೊ ಅಭ್ಯರ್ಥಿಗಳು OBC ಹಾಗೆಯೇ ಜನರಲ್ ಕೆಟಗರಿಯವರು ನೀವು ಅರ್ಜಿ ಸಲ್ಲಿಸುವಂತಹ ವಿಷಯದಲ್ಲಿ ಮಾಸ್ಟರ್ ಡಿಗ್ರಿನಲ್ಲಿ ಕನಿಷ್ಠ ನೀವು 55% ಅಂಕಗಳೊಂದಿಗೆ ಪಾಸಾಗಿರಬೇಕು. SC ST ಆಗಿದ್ದರೆ 50% ನೀವು ಅಂಕಗಳನ್ನ ಗಳಿಸಿದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹತೆ. ಅದ್ರ ಜೊತೆಗೆ KSET NET pass ಆಗಿರಬೇಕು. ಇನ್ ಕೇಸ್ ಅದು ಪಾಸ್ ಆಗಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ PhD MPhil ಪದವಿ ಪಡೆದವ್ರಿಗೆ ಒಂದು NET ಹಾಗೆಯೇ SLET ಪರೀಕ್ಷೆಯಿಂದ ವಿನಾಯಿತಿಯನ್ನು ನೀಡಲಾಗುತ್ತೆ. ಸೊ ಈ ಹುದ್ದೆಗಳ ಕುರಿತ ಒಂದು ಗುಡ್ ನ್ಯೂಸ್ ಇಷ್ಟ ಆಗಿತ್ತು. ಇದಿಷ್ಟು ಕರ್ನಾಟಕ ಸರ್ಕಾರ ಸದ್ಯದಲ್ಲೇ ನೇಮಕಾತಿ ಮಾಡುವಂತಹ ಒಂದು ಬೋಧಕ ಹುದ್ದೆಗಳ ಮಾಹಿತಿಯಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಆ್ಯಕ್ಚುಲಿ ಕರ್ನಾಟಕದ ನಿಮಾನ್ಸ್ ಹಾಸ್ಪಿಟಲ್ ಹಲವು ಹುದ್ದೆಗಳಿಗೆ ಒಂದು ನೇಮಕಾತಿ ನೋಟಿಫಿಕೇಶನ್ ಬಿಡುಗಡೆ ಮಾಡಿದೆ. ಆ ಒಂದು ನೋಟಿಫಿಕೇಶನ್ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ. ನಿರಂತರವಾಗಿ ಶಿಕ್ಷಣ ಹಾಗೆ ಉದ್ಯೋಗ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Namma Gurukula ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಕಟವಾಗುವಂತಹ ವಿಡಿಯೋಗಳಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್.